Hello friends, Kaveri Kannada medium ಇಂದಿನ ಸಂಚಿಕೆ ಗುರುವಾರದ ಸಂಚಿಕೆನ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಕಾವೇರಿ ಕಾಣದೇ ಇರೋದಕ್ಕೆ ಕಾವೇರಿ ಮಾವ ಕಂಪ್ಲೇಂಟ್ ಕೊಡೋದಕ್ಕೆ ಅಗಸ್ತ್ಯನ್ ಕರ್ಕೊಂಡು ಹೋಗ್ತಾರೆ. ಆಗ ಪೊಲೀಸ್ನವರು ಕೇಳ್ತಾರೆ, ನಿಮ್ಗೆ ಯಾರಾದರೂ ಶತ್ರುಗಳಿದ್ದಾರಾ ಅಂತ ಕೇಳ್ತಾರೆ. ಆಗ ಅಗಸ್ತ್ಯನ ಅಪ್ಪ ಹೇಳ್ತಾರೆ, ಇಲ್ಲ ಸರ್, ಯಾರತ್ರನೂ ಶತ್ರುತ್ವನ ಬೆಳೆಸ್ಕೊಳ್ಳದೆ ಇರುವಂಥ ಹುಡುಗಿ ಅವಳು, ತುಂಬ ಒಳ್ಳೆಯವಳು ಅಂತ ಹೇಳ್ತಾರೆ. ಆಗ ಪೊಲೀಸ್ನವ್ರು ಹೇಳ್ತಾರೆ, ಗಂಡ ಹೆಂಡತಿ ಮಧ್ಯೆ ಏನಾದರೂ ಮನಸ್ತಾಪ ಆಗಿದೆಯಾ ಅಂತ ಕೇಳ್ತಾರೆ. ಆಗ ಅಗಸ್ತ್ಯ ಹಾಗೇನಿಲ್ಲ ಅಂತ ಹೇಳ್ತಾನೆ. ಹಾಗಾದರೆ ಯಾರಾದರೂ ಕಿಡ್ನಾಪ್ ಮಾಡಿರಬಹುದಾ ಅಂತ ಕೇಳ್ತಾರೆ ಪೊಲೀಸ್. ಆಗ ಅಗಸ್ತ್ಯನ ಅಪ್ಪ ಹೇಳ್ತಾರೆ, ಇಲ್ಲ ಸರ್, ಒಂದು ವೇಳೆ ಕಿಡ್ನಾಪ್ ಮಾಡಿದರೆ ಇಷ್ಟೊತ್ತಿಗೆ ನಮಗೆ ಕಾಲ್ ಮಾಡಿರಬೇಕಲ್ವಾ ಅಂತ ಹೇಳ್ತಾರೆ. ಆಗ ಪೊಲೀಸ್ನವರು ಸರಿ, ಹಾಗಾದರೆ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟು ಹೋಗಿ ಅಂತ ಹೇಳ್ತಾರೆ. ಆಗ ಅಗಸ್ತ್ಯನಪ್ಪ ಸರಿ ಸರ್, ಆದರೆ ಈ ವಿಚಾರ ಹೊರಗಡೆ ಎಲ್ಲೂ ಗೊತ್ತಾಗಬಾರ್ದು ಸರ್ ಅಂತ ಹೇಳ್ತಾನೆ. ಒಂದು ವೇಳೆ ಕಾವೇರಿ ಮನೆಯವರಿಗೆ ಈ ವಿಚಾರ ಗೊತ್ತಾದರೆ ಗಾಬರಿ ಮಾಡ್ಕೊಳ್ತಾರೆ, ಪ್ಲೀಸ್ ಅಂತ ಹೇಳ್ತಾರೆ. ಆಗ ಪೊಲೀಸ್ ಸರಿ, ಬೇರೆ ಎಲ್ಲೂ ಗೊತ್ತಾಗಲ್ಲ ಅಂತ ಹೇಳ್ತಾರೆ ಪೊಲೀಸ್. ಆಗ ಅಗಸ್ತ್ಯ, ಸರ್ ಹೇಗಾದರೂ ಮಾಡಿ ನನ್ನ ಕಾವೇರಿನ ಹುಡುಕ್ಕೊಡಿ, ಅವಳು ಎಲ್ಲಿದ್ದಾಳೋ ಹೇಗಿದ್ದಾಳೋ ಒಂದೂ ಗೊತ್ತಾಗಲ್ಲ ಅಂತ ನಾಟಕ ಮಾಡ್ತಾನೆ. ಮಿಸ್ಸಿಂಗ್ ಕಂಪ್ಲೇಂಟ್ನ ಅಗಸ್ತ್ಯನಪ್ಪ ಬರ್ಕೊಡ್ತಾನೆ. ಆಗ ಪೊಲೀಸ್ನವ್ರು ಹೇಳ್ತಾರೆ, ಸರ್ ಅವ್ರ ಫೋಟೋನ ನನ್ನ ಮೊಬೈಲಿಗೆ ಕಳಿಸಿ ಅವಳದ್ದು ಅಂತ ಹೇಳ್ತಾರೆ. ಆಗ ಅಗಸ್ತ್ಯನಪ್ಪ ಕಾವೇರಿ ಫೋಟೋನ ಪೊಲೀಸ್ನವರಿಗೆ ಕಳಿಸ್ತಾರೆ. ಈ ಕಡೆ ವಿವೇಕ್ ಮತ್ತು ಅನಿಕಾ ಅತ್ತೆ ಹತ್ರ ಬರ್ತಾರೆ. ಆಗ ಅತ್ತೆ ಹೇಳ್ತಾಳೆ, ಸದ್ಯ ಬಂದ್ರಲ್ಲ, ಫೋನ್ನಲ್ಲಿ ಎಲ್ಲ ವಿಷಯನೂ ಹೇಳೋದಿಕ್ಕಾಗಲ್ಲ, ಅದಕ್ಕೆ ಇಲ್ಲಿಗೆ ಬಂದಿದ್ದು ಅಂತ ಹೇಳ್ತಾಳೆ. ಆಗ ಅನಿಕಾ, ಏನಾಯಿತು ಮಾಮ, ಅವಳು ಎಲ್ಲಿಗೆ ಹೋದ್ಲು ಅಂತ ಕೇಳ್ತಾಳೆ. ಆಗ ಅನಿಕನ ಅಮ್ಮ ಹೇಳ್ತಾರೆ, ಗೊತ್ತಿಲ್ಲ ಅಂತ ಹೇಳ್ತಾಳೆ. ನಿಮ್ಮ ಅಪ್ಪನೂ ಮತ್ತು ಅಗಸ್ತ್ಯನು ಹುಡ್ಕೋದಕ್ಕೆ ಹೋಗಿದ್ದಾರೆ, ಎಲ್ಲೂ ಸಿಗಲಿಲ್ಲ ಅಂತ ಹೇಳ್ತಾಳೆ. ಆಗ ವಿವೇಕ್ ಹೇಳ್ತಾನೆ, ಪ್ರೋಗ್ರಾಮ್ ಮುಗಿಸ್ಕೊಂಡು ಇಬ್ಬರು ಹೊರಟಿದ್ರಲ್ಲ, ಹಾಗಾದರೆ ಎಲ್ಲಿ ಹೋದ್ಲು ಅಂತ ಹೇಳ್ತಾನೆ. ನಿಮ್ಮ ಅಮ್ಮ ಅಪ್ಪ ಮತ್ತು ಅಗಸ್ತ್ಯ ಪೊಲೀಸ್ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗಿದ್ದಾರೆ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ಆಗ ವಿವೇಕ್ ಮತ್ತು ಅನಿಕನ್ಗೆ ಶಾಕ್ ಆಗುತ್ತೆ. ಆಗ ಅನಿಕಾ ಹೇಳ್ತಾಳೆ, ಯಾಕೆ ಮಾಮ್, ಅವಳು ಮೊದಲೇ ಡ್ರಾಮಾ ಕ್ವೀನ್ ಅವಳು, ಅವಳನ್ನ ಹುಡುಕೋದಕ್ಕೆ ಯಾಕೆ ಹೋಗಿದ್ದು, ಪೊಲೀಸರು ಕಂಪ್ಲೇಂಟ್ ಎಲ್ಲ ಯಾಕೆ ಕೊಟ್ಟಿದ್ದು, ಇದರಿಂದ ನಮ್ಮ ಮರ್ಯಾದೆನೇ ಹೋಗುತ್ತೆ ಅಂತ ಹೇಳ್ತಾಳೆ. ಆಗ ಅನಿಕನ ಅಮ್ಮ ಹೇಳ್ತಾರೆ, ಅದೇನೋ ಗೊತ್ತಿಲ್ಲ ಕಣೆ, ಅಗಸ್ತ್ಯ ಕಂಪ್ಲೇಂಟ್ ಕೊಡೋದು ಬೇಡ ಅಂತಾನೆ ಹೇಳ್ದ, ಆದರೆ ನಿಮ್ಮ ಅಜ್ಜಿ ಮತ್ತು ನಿಮ್ಮ ಅಪ್ಪ ಹೇಳಿದ ಮಾತನ್ನು ಕೇಳಲಿಲ್ಲ ಅಂತ ಹೇಳ್ತಾರೆ. ಆಗ ಅನಿಕಾ ಹೇಳ್ತಾಳೆ, ನನಗೆ ಯಾಕೋ ಅವಳು ಜಾಲಿಯಾಗಿ ಸುತ್ಕೊಂಡು ಬರ್ತಾಳೆ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾರೆ. ಆಗ ಅಗಸ್ತ್ಯನ ಅಮ್ಮ ಹೇಳ್ತಾಳೆ, ಏನೋಪ್ಪ ಏನಾದರೂ ಆಗಲಿ, ಒಂದೊಂದು ಸಲ ಅವಳು ಮನೆಯಲ್ಲಿ ಇಲ್ಲದೆ ಇರೋದೇ ನೆಮ್ಮದಿ ಅಂತ ಅನಿಸುತ್ತೆ ಅಂತ ಹೇಳ್ತಾಳೆ. ನೀವು ಊಟ ಮಾಡಿ ಬನ್ನಿ ಅಂತ ಹೇಳ್ತಾಳೆ. ಆಗ ವಿವೇಕ್ ಹೇಳ್ತಾನೆ, ಅತ್ತೆ ಕಾವೇರಿ ವಿಷಯನ ಇಷ್ಟೊಂದು ಲೈಟಾಗಿ ತಗೊಳ್ಳೋದು ಬೇಡ, ಎಷ್ಟಾದರೂ ಅವಳೊಬ್ಳು ಮನುಷ್ಯ ಅಲ್ವಾ, ಕಂಪ್ಲೇಂಟ್ ಕೊಡೋದಕ್ಕೆ ಹೋಗಿದ್ದು ಒಳ್ಳೆಯದೇ ಆಯಿತು, ಮುಂದೇನು ಮಾಡೋಣ ಅಂತ ನಾವು ಯೋಚನೆ ಮಾಡೋಣ ಅಂತ ವಿವೇಕ್ ಹೇಳ್ತಾನೆ.
ಈ ಕಡೆ ಅಗಸ್ತ್ಯನ ಅಜ್ಜಿ ತನ್ನ ಮಗನ ಹತ್ರ ಶಶಿ ಬೇಗ ಹುಡ್ಕೊಡ್ತಾರಂತ ಹೇಳಿದ್ದಾರಲ್ವಾ ಅಂತ ಹೇಳ್ತಾರೆ. ಆಗ ಅಗಸ್ತ್ಯನಪ್ಪ ಹೌದಮ್ಮ, ಪರ್ಸ್ನಲ್ ಕೇರ್ ತಗೊಂಡು ಹುಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾನೆ. ಆಗ ವಿವೇಕ್ ಅಗಸ್ತ್ಯನ ಹತ್ರ ಹೇಳ್ತಾನೆ, ಅಗಸ್ತ್ಯ ಕಾವೇರಿ ಮೇಡಮ್ ಏನಾದರೂ ಸ್ಟೂಡೆಂಟ್ ಮನೆಗೆ ಹೋಗಿರಬಹುದಾ ಅಂತ ಹೇಳ್ತಾರೆ. ಆಗ ಅಗಸ್ತ್ಯ ಹೇಳ್ತಾನೆ, ಇಲ್ಲ ಭಾವ, ಹಾಗೇನಾದರೂ ಇದ್ದಿದ್ರೆ ನನ್ನ ಹತ್ರ ಹೇಳ್ತಿದ್ಲು. ಆಗ ಅಜ್ಜಿ ಹೇಳ್ತಾರೆ, ಕಾವೇರಿ ಹೀಗೆ ಮಾಡೋ ಹುಡುಗಿ ಅಲ್ಲ, ಯಾವುದೋ ಒಂದು ದೊಡ್ಡ ಸಮಸ್ಯೆಗೆ ಸಿಕ್ಕಾಕೊಂಡಿದ್ದಾಳೆ ಅಂತ ನನಗನ್ನಿಸ್ತಾ ಇದೆ. ಆಗ ರವಿ ಹೇಳ್ತಾನೆ, ಹೌದಮ್ಮ, ದೊಡ್ಡ ಸಮಸ್ಯೆಯಲ್ಲೇ ಸಿಕ್ಕಾಕೊಂಡಿದ್ದಾಳೆ ಅಂತ ಹೇಳ್ತಾನೆ. ಆಗ ಅಜ್ಜಿ ಏನು ಹೇಳ್ತಿದ್ಯಾ ರವಿ ಅಂತ ಕೇಳ್ತಾಳೆ. ಆಗ ರವಿ ಹೇಳ್ತಾನೆ, ಅದೇ ಈಗ ನೀವೇ ಹೇಳಿದ್ರಲ್ಲ ಯಾವುದೋ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾಳೆ ಅಂತ, ಅದನ್ನೇ ಹೇಳಿದೆ ಅಷ್ಟೇ ಅಂತ ಹೇಳ್ತಾನೆ. ಮನೆಯವ್ರ ಎದುರುಗಡೆ ಅಗಸ್ತ್ಯ ಮರ್ಕೋ ಥರ ನಾಟಕ ಮಾಡ್ತಾನೆ. ಈ ಕಡೆ ಅಗಸ್ತ್ಯ ರೂಮಲ್ಲಿ ಹೋಗಿ ಕಾವೇರಿ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಎಲ್ಲರೂ ಮಲ್ಕೊಂಡಿರ್ತಾರೆ. ಆಗ ಬಾಗಿಲು ಬೆಲ್ಲಾದಾಗತ್ತೆ. ಅಜ್ಜಿ ಬಂದು ನೋಡ್ತಾರೆ, ಕಾವೇರಿ ಮನೆಗೆ ಬಂದಿರ್ತಾಳೆ. ಆಗ ಅಜ್ಜಿ ತುಂಬ ಖುಷಿಯಿಂದ ಕಾವೇರಿ ಅಂತ ತಬ್ಕೊಳ್ಳೋದಕ್ಕೆ ಹೋಗ್ತಾರೆ. ಆಗ ಕಾವೇರಿ ಹೇಳ್ತಾಳೆ, ಅಜ್ಜಿ ನಾನು ಬರಲ್ಲ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲ, ನೀನು ಬರ್ತೀಯ ಅಂತ ನನಗೆ ಗೊತ್ತು, ನೀನು ಕಾಣಲಿಲ್ಲ ಅಂತ ನಾವೆಲ್ಲ ತುಂಬ ಟೆನ್ಷನಲ್ಲಿದ್ವಿ. ಅಗಸ್ತ್ಯ ಎಷ್ಟೊಂದು ಗೋಳಾಡ್ದ ಗೊತ್ತಾ? ನೀನು ಬಂದಿದ್ದೀಯಾ ಅಂತ ಗೊತ್ತಾದರೆ ತುಂಬ ಖುಷಿ ಪಡ್ತಾನೆ. ಅಗಸ್ತ್ಯ ಬಾರೋ ಬೇಗ, ಯಾರು ಬಂದಿದ್ದಾರೆ ನೋಡು, ಕಾವೇರಿ ಬಂದಿದ್ದಾಳೋ ಅಂತ ಅಜ್ಜಿ ಎಲ್ಲರನ್ನೂ ಕರೀತಾಳೆ ಅಂಥೇಳಿ ಕಾವೇರಿನ ತಬ್ಕೊಳ್ಳೋದಕ್ಕೆ ಹೋಗ್ತಾರೆ ಅಜ್ಜಿ. ಆದರೆ ಅದು ಅಜ್ಜಿಯ ಭ್ರಮೆಯಾಗಿರುತ್ತೆ. ಆಗ ರವಿ ಅಲ್ಲಿಗೆ ಬರ್ತಾನೆ. ಅಮ್ಮ ಏನಾಯಿತು ಅಂತ ಕೇಳ್ತಾನೆ. ರವಿ ಕಾವೇರಿ ಬಂದಿದ್ಲು, ನನ್ನ ಹತ್ರ ಮಾತಾಡ್ತಾ ಇದ್ಲು, ಇಷ್ಟೊತ್ತು ನಾ ಇಲ್ಲೇ ಇದ್ಲು ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಅಗಸ್ತ್ಯ ಬರ್ತಾನೆ. ಆಗ ರವಿ ಹೇಳ್ತಾನೆ, ಅಮ್ಮ ನಿಮ್ಮ ಭ್ರಮೆ, ಯಾವ ಕಾವೇರಿನೂ ಇಲ್ಲ, ಬನ್ನಿ ಅಂತ ಕರ್ಕೊಂಡು ಹೋಗ್ತಾನೆ. ಆಗ ಅಗಸ್ತ್ಯನಿಗೆ ಹೆದರಿಕೆ ಶುರುವಾಗುತ್ತೆ. ಅಜ್ಜಿ ಹತ್ರ ಶಶಿ ಹೇಳ್ತಾನೆ, ಅಮ್ಮ ನೀವು ಹೋಗಿ ರೆಸ್ಟ್ ಮಾಡಿ, ನೀವು ಕಾವೇರಿದೆ ನೆನಪು ಮಾಡಿಕೊಂಡು ಹೀಗಾಗಿದೆ ಅಂತ ಹೇಳ್ತಾರೆ. ಮಾರನೇ ದಿನ ಬೆಳಿಗ್ಗೆ ಪೊಲೀಸ್ನವರು ಮನೆಗೆ ಬರ್ತಾರೆ. ಮನೆಗೆ ಬಂದು ಸ್ವಲ್ಪ ಅಗಸ್ತ್ಯನ ಹೊರಗಡೆ ಕರೀರಿ ಅಂತ ಹೇಳ್ತಾರೆ. ಆಗ ಶಶಿಯವರು ಅಗಸ್ತ್ಯ ಅಗಸ್ತ್ಯ ಅಂತ ಕರೀತಾರೆ. ಆಗ ಅಗಸ್ತ್ಯ ಹೊರಗಡೆ ಬರ್ತಾನೆ. ಅಗಸ್ತ್ಯನಿಗೆ ಪೊಲೀಸ್ನವ್ರು ನೋಡಿ ತುಂಬಾ ಹೆದರಿಕೆ ಆಗತ್ತೆ. ಅಗಸ್ತ್ಯ ಏನು ಸರ್ ಅಂತ ಕೇಳ್ತಾನೆ. ಆಗ ಪೊಲೀಸ್ನವ್ರು ಹೇಳ್ತಾರೆ, ನೀವು ನಿನ್ನೆ ಎಲ್ಲಿ ಕಾವೇರಿನ ಕರ್ಕೊಂಡು ಹೋಗಿದ್ರೋ ಅದೇ ಜಾಗನ ನಂಗೆ ತೋರಿಸ್ಬೇಕು ಅಂತ ಹೇಳ್ತಾರೆ. ಆಗ ಅಜ್ಜಿ ಯಾಕೆ ಸರ್ ಏನಾಯಿತು ಅಂತ ಕೇಳ್ತಾಳೆ. ಆಗ ಪೊಲೀಸ್ನವ್ರು ಹೇಳ್ತಾರೆ, ನಿನ್ನೆ ಬೆಟ್ಟದ ಮೇಲಿಂದ ಒಂದು ಹುಡುಗಿ ಕೆಳಗಡೆ ಬಿದ್ದಾಳಂತ ನಮಗೊಬ್ರು ಹೇಳಿದ್ದಾರೆ, ಅದಕ್ಕೆ ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಅಗಸ್ತ್ಯ ಪೊಲೀಸ್ನವ್ರು ಕರ್ಕೊಂಡು ಹೋಗ್ತಾನೆ. ಆಗ ಪೊಲೀಸ್ನವರಿಗೆ ಒಂದು ಸೂಚನೆ ಸಿಗುತ್ತೆ. ಕಾವೇರಿ ಕರಿಮಣಿ ಮತ್ತು ಕಾವೇರಿ ಉಟ್ಕೊಂಡಿರೋ ಸೀರೆ ಅಲ್ಲೇ ಸಿಗುತ್ತೆ. ಅದನ್ನು ನೋಡಿ ಅಗಸ್ತ್ಯ ಮತ್ತು ವಿವೇಕ್ ಎಲ್ರಿಗೂ ಶಾಕ್ ಆಗುತ್ತೆ. ಹಾಗಾದರೆ ವಿವೇಕನ್ಗೆ ಅನುಮಾನ ಬರುತ್ತಾ ಅಗಸ್ತ್ಯನ ಬಗ್ಗೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.